ಶಿಡ್ಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲ ಕಾಂಗ್ರೆಸ್ ಮುಖಂಡರು ಹುಟ್ಟುಹಂಜಿನಪ್ಪ ಅಭಿಮಾನ ಬಂಧುಗಳು ಎಲ್ರಿಗೂ ಸಹ ನಾನು ಮನವಿ ಮಾಡ್ತಾ ಈಗ ಐದನೇ ತಾರೀಕು ಬರ ಮಂಗಳವಾರ ರಾಷ್ಟ್ರೀಯ ನಾಯಕರಾದಂಥ ವಿರೋಧ ಪಕ್ಷದ ನಾಯಕರು ಸನ್ಮಾನ್ಯ ರಾಹುಲ್ ಗಾಂಧಿಯವರು ಬೆಂಗಳೂರಿಗೆ ಬರ್ತಾ ಇರುವಂಥದ್ದು ಮತ್ತು ದೇಶಾದ್ಯಂತ ಪರ್ಯಟನೆ ಮಾಡಿ ಪ್ರತಿ ರಾಜ್ಯದಲ್ಲೂ ಸಹ ಆಗುವಂಥ ಸಮಸ್ಯೆಗಳು ಚುನಾವಣಾ ವಿಚಾರದಲ್ಲಿ ಚುನಾವಣಾ ಆಯೋಗ ಸರಿಯಾದ ದಿಕ್ಕಿನಲ್ಲಿ ಹೋಗ್ತಾ ಇಲ್ಲ ಎಲ್ಲೋ ಒಂದು ರೀತಿ ಪಕ್ಷಪಾತ ಧೋರಣೆ ಮಾಡೋಂಥದ್ದು ಏಕಪಕ್ಷೀಯವಾದಂಥ ಒಂದು ಪಕ್ಷಕ್ಕೆ ಅನುಕೂಲ ಆಗೋಂಥ ವಾತಾವರಣ ಕೆಲಸ ಮಾಡ್ತಾ ಇದೆ ಅಂತೇಳಿ ಸಾಕಷ್ಟು ಆರೋಪಗಳು ಅವ್ರ ಗಮನಕ್ಕೆ ಬಂದಿರೋಂಥದ್ದು ಆ ನಿಟ್ಟಿನಲ್ಲಿ ಇದನ್ನು ಸರಿಪಡಿಸುವಂಥದ್ದಾಗಬೇಕು ಅದನ್ನು ಹೋರಾಟದ ಮೂಲಕ ನಮ್ಮ ಚುನಾವಣಾ ಆಯೋಗ ವಿರುದ್ಧವಾಗಿ ಒಂದು ಅವ್ರನ್ನ ಸರಿದಾರಿ ತರಂಥ ಒಂದು ಹೋರಾಟನ ಮಾಡೋದಕ್ಕೆ ನಮಗೆಲ್ಲರಿಗೂ ಸಹ ಕರೆ ಕೊಟ್ಟಿರುವಂಥದ್ದು ಅದಕ್ಕೆ ಈ ರಾಜ್ಯದ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಯ್ಯವರು ಮತ್ತು ರಾಜ್ಯದ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಮತ್ತು ಈ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಎಚ್ ಸಿ ಸುಧಾಕರಣ್ಣವರು ಅವರ ಎಲ್ಲರ ಒಂದು ಕರೆ ಮೇರೆಗೆ ನಮ್ಮ ತಾಲೂಕಿನಲ್ಲೂ ಸಹ ನಾವೆಲ್ಲರೂ ಸಹ ಮುಖಂಡಗಳಲ್ಲಿ ಸೇರಿಕೊಂಡು ಈಗ ಈ ಒಂದು ಹೋರಾಟಕ್ಕೆ ನಾವೆಲ್ಲ ಸಹ ಕೈ ಜೋಡಿಸ್ಬೇಕು ಮತ್ತು ಎಲ್ಲ ಗ್ರಾಮ ಪಂಚಾಯತಿಗಳಿಂದಲೂ ಸಹ ನಮ್ಮ ಮುಖಂಡರು ಮತ್ತು ಎಲ್ಲ ಕಾರ್ಯಕರ್ತರಾಗ ಸಾರ್ವಜನಿಕ ಬಂಧುಗಳನ್ನ ಕರ್ಕೊಂಡು ನಾವು ಆ ಹೋರಾಟದಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸ್ಬೇಕು ಅಂತೇಳಿ ಒಂದು ಪೂರ್ವಭಾವಿ ಸಭೆನ ಇವತ್ತು ಸರಳವಾಗಿ ಮಾಡಿದಂಥದ್ದು ಆ ನಿಟ್ಟಿನಲ್ಲಿ ನಮ್ಮ ಮುಖಂಡಗಳನ್ನ ಸಹ ಸ್ಪಂದಿಸ್ತಾ ಇರೋವಂಥದ್ದು ಸಾಕಷ್ಟು ನ್ಯೂನತೆಗಳು ಏನು ಮತದಾರರ ಪಟ್ಟಿಯಲ್ಲಿರೋಂಥ ಸಮಸ್ಯೆಗಳ ಬಗ್ಗೆ ಮತ್ತು ಅಲ್ಲಿನ ಮತದಾನಕ್ಕೆ ವಿಚಾರವಾದಂಥ ಏನೆಲ್ಲ ಇತ್ತು ಅವೆಲ್ಲ ಸಹ ಎತ್ತಿಡಿಯುವಂಥದ್ದು ಅದರ ವಿರುದ್ಧವಾಗಿ ಒಂದು ದೊಡ್ಡ ಮಟ್ಟದ ಧ್ವನಿನ ರೈಸ್ ಮಾಡಿ ಭವಿಷ್ಯಕ್ಕಾದರೂ ಈ ಥರ ತಪ್ಪುಗಳನ್ನ ಮಾರ್ಕಾಡ್ಸಿರೋಂಥ ರೀತಿಯಲ್ಲಿ ಅದು ಮಹತ್ವಪೂರ್ಣವಾದಂಥ ಹೋರಾಟ ಈ ಹೋರಾಟಕ್ಕೆ ಪ್ರತಿಯೊಬ್ಬರೂ ಸಹ ಕೈ ಜೋಡಿಸ್ಬೇಕು ಈ ಒಂದು ಸಭೆನ ಯಶಸ್ವಿಗೊಳಿಸಿ ಮುಂದಿನ ನಮ್ಮ ಹಕ್ಕನ್ನ ನಮ್ಮ ಮತ ನಮ್ಮ ಜವಾಬ್ದಾರಿ ಅದನ್ನು ಬೇರೆಯವರು ಕಸ್ಕೊಳ್ಳೋದಾಗಲಿ ಇಲ್ಲ ಬೇರೆಯವರು ಚಲಾಯಿಸೋದಕ್ಕಾಗ್ಲಿ ಇಲ್ಲ ಬೋಗಸ್ ಮತಗಳನ್ನ ಸೇರ್ಪಡೆಗೊಳಿಸೋಂಥದ್ದಾಗಲಿ ಈ ರೀತಿ ಹಲವಾರು ನ್ಯೂನತೆಗಳಿರುವಂಥದ್ದು ಕೆಲಕುದಕ್ಕೂ ಸಹ ಕಡಿವಾಣ ಆಗಬೇಕು ಆ ನಿಟ್ಟಿನಲ್ಲಿ ಒಂದು ದೊಡ್ಡ ಮಟ್ಟದ ಶಕ್ತಿ ಪ್ರದರ್ಶನ ಮಾಡಿ ನಮ್ಮ ಹಕ್ಕನ್ನು ನಾವು ಉಳಿಸೋಣ ಪಡೆಯೋಣ ಅಂತೇಳಿ ಎಲ್ಲರೂ ಸಹ ಈ ಕ ಈ ಒಂದು ಹೋರಾಟಕ್ಕೆ ಕೈ ಜೋಡಿಸ್ಬೇಕು ಅಂತೇಳಿ ನಾನು ತಮ್ಮ ಕೈ ಮುಗಿದು ಎಲ್ಲರೂ ಈ ಹೋರಾಟದಲ್ಲಿ ಭಾಗವಹಿಸಿ ಅಂತೇಳಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ ಇದೇ ಮಂಗಳವಾರಕ್ಕೆ ತಾವೆಲ್ಲರೂ ಸಹ ಆಗಮಿಸ್ಬೇಕು ಅಂತೇಳಿ ನಾನು ಕೋರ್ತೀನಿ